Welcome back to my vlog. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನೀವು ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಏನಪ್ಪ ಅಂದರೆ, ಆಲ್ರೆಡಿ ಬೆಳಗ್ಗೆನೇ ಎದ್ದು ಎಲ್ಲ ಕೆಲಸ ಎಲ್ಲ ಮಾಡಿದ್ದೀನಿ. ಹುಡುಗರು ಇನ್ನೂ ಮಲಗಿದ್ದಾರೆ. ಅವ್ರು ಎದ್ಮೇಲೆ ಹೋಟ್ಲಿಗೆ ಕರ್ಕೊಂಡು ಹೋಗಬೇಕು. ಯಪ್ಪ, ಎಷ್ಟು ಬೇಗ ಇದ್ದರೂ ಕೆಲಸನೇ ಮುಗಿಯಲ್ಲ. ಕೆಲಸಗಳು ಮಾಡ್ತಾಯಿದ್ರೆ ಮಾಡ್ತಾನೇ ಇರಬೇಕು. ತುಂಬಾ ಕೆಲಸ ಕೆಲಸ ಅಂತೂ ಈಗೀಗ ತುಂಬ ಜಾಸ್ತಿ ಆಗ್ಬಿಟ್ಟಿದೆ. ಕೆಲಸನೇ ಮುಗೀತಾ ಇಲ್ಲ. ಈಗ ಚಟ್ನಿ ರುಬ್ಕೊಂಡು ಹೋಟ್ಲಿಗೆ ಹೋಗಬೇಕು. ಪಲಾವ್ ಮಾಡಿ ಇಟ್ಬಿಟ್ಟು ಬಂದಿದ್ದೀನಿ. ಈಗ ಚಟ್ನಿ ರುಬ್ಕೊಂಡು ಹೋಗೋಣ ಅಂದ್ಬಿಟ್ಟು ಬಂದಿದ್ದೀನಿ. ಈಗ ಹೋಗೋಣ ಹೋಟ್ಲಿಗೆ. ಹುಡುಗರೆಲ್ಲ ಎದ್ದೇಳಿಸ್ಕೊಂಡು ಕರ್ಕೊಂಡು ಹೋಗಬೇಕು. ಅವ್ರಿಗೂ ಹಾಲು ಕೊಟ್ಟಿಲ್ಲ, ಹಾಲು ಕೊಡಬೇಕು. ಹಾಗೆ ಇಲ್ಲಿ ಚಟ್ನಿಗೆ ಕಾಯೆಲ್ಲ ತುರ್ಕೊಂಡು ಎಲ್ಲ ರೆಡಿ ಮಾಡಿಕೊಂಡೆ. ಎಲ್ಲ ರೆಡಿ ಮಾಡಿಕೊಂಡು ಈಗ ಚಟ್ನಿ ರುಬ್ತಾ ಇದ್ದೀನಿ. ಚಟ್ನಿ ರುಬ್ಕೊಂಡು ಈಗ ಹೋಟ್ಲಿಗೆ ಹೋಗಬೇಕು. ಕಾಯಿ ಕಡಲೆ ಪ್ರತಿಯೊಂದು ಹಾಕ್ಕೊಂಡು ಈಗ ಚಟ್ನಿ ರುಬ್ಕೊಂಡೆ. ಇಲ್ಲಿ ಇವಳು ನನಗೆ ಮಜ್ಜಿಗೆ ಬೇಕು ಕುಡಿಯೋಕ್ಕೆ ಅಂತ ತುಂಬ ಹಠ ಮಾಡ್ತಾಯಿದ್ಲು. ನಾನು ಕೊಡಲ್ಲ ಅಂದರೂ ಬಿಡ್ತಾನೆ ಇಲ್ಲ. ತುಂಬ ಹಠನೇ ಮಾಡ್ತಿದ್ಲು, ಮಜ್ಜಿಗೆ ಬೇಕು ನನಗೆ ಕುಡಿಯೋಕ್ಕೆ ಅಂತ. ನೋಡಿ, ಚಿಂಟು ಕೂಡ ಮಲಗಿದೆ ಇಲ್ಲಿ, ನಾಯಿ ಮರಿ. ನಮ್ಮ ಮನೆಯವರು ಕೂತಿದ್ದಾರೆ, ಏನೋ ಮಾಡ್ತಾ ಇದ್ದಾರೆ ಅವರು. ಇಲ್ಲಿ ಕೂತಿ ಮಲಗಿದೆ ನಾಯಿ. ನಾನು ಕೊಡಲ್ಲ, ನಿಮ್ಮ ಪಪ್ಪನ ಹತ್ರ ಇಸ್ಕೊಂಡ್ರೆ ಇಲ್ಲ ನಾನೇ ಬೇಕು ಅಂತ ತುಂಬ ಹಠ ಮಾಡ್ತಾಯಿದ್ಲು. ನಿಮ್ಮ ಪಪ್ಪನ ಹತ್ರ ಇಸ್ಕೊಳ್ಳೆ ಅಂದರೆ ಕೇಳ್ತಾನೆ ಇರಲಿಲ್ಲ, ನೀನೇ ಕೊಡಬೇಕು ಅಂತ ಹೇಳ್ತಾ ಇದ್ಲು. ಸರಿಯಾಗಿ ಕುಡಿಯೇ. <laughs> ಏನೇ ನಿಂದು? ಸರಿಯಾಗಿ ಕುಡಿಯೇ.
ಮಜ್ಜಿಗೆ.
ಎಲ್ಲ ಚೆನ್ನಾಗಿ ಬಂದಿದ್ದಾವ ಸಸಿಗಳು. ಇದಾವೆಲ್ಲ ಕಿತ್ತೆ ಹಾಕ್ಬಿಟ್ಟನ ತೆಗಿ. ಹಾಂ.
ಹ್ಞೂ.
ನೋಡಿ, ದೊಡ್ಡ ನೋಡು, ನಿಮ್ಮ ಅನ್ನ ಹಾಕ್ಸಿದ್ರೆ ಹೆಂಗ್ಲ? ಇಲ್ಲ ಇದ್ದ ಹೆಂಗಿತ್ತೋಳೆ.
ಒಂಚೂರು ಬೊಗಳದೇ ಇಲ್ಲ ನಾಯಿ ಇದು.
ಹ್ಞೂ.
ಏ, ಗಂಟ್ಲು ಸಿಗಾಕತ್ತ ಅನ್ಸುತ್ತೆ.
ನೀರು ಮಡಿಗೆಲ್ಲ ಪಕ್ಕದ ಬೋಸೆ ತುಂಬ ಕುಡಿತ ಸರ್.
ಕರ್ಬೇವಿನ ಸಸಿಗಳು ಎಷ್ಟು ಇದು ಮಾಡ್ಬಿಟ್ಟಿದ್ವಿ, ಬೋಳ್ ಬೋಳ್ಕೆ ಆಗ್ಬಿಟ್ಟವೆ.
ಕತ್ರ ಸಾಕ ಔಷಧಿ ಹೊಡಿನೇ ಇಲ್ಲ ಅವು.
ಏನೈತೆ ಬ್ಯಾಗಲ್ಲೆಲ್ಲ?
ಸೋನು. ಇದು ಎಲ್ಲ ಒಳಕ್ಕೆ ಹಾಕ್ಬಿಡು, ಆಯ್ತಾ?
ಹ್ಞೂ. ಏನಿದು ಇದು?
ಗ್ಯಾಸು.
ಗ್ಯಾಸ್. ಇದು?
ಅದು ಮಿಸ್ಕಿ.
ಮಿಸ್ಕಿ ಅಲ್ಲ, ಮಿಕ್ಸಿ.
ಹಂಗ ಕುಡಿತಿದ್ದೀನಿ.
ಆಟ ಆಡ್ತಾವಳೆ ಅಣ್ಣ.
ಆ ಹಗ್ಗ.
ಜೋಡಿಸ್ಬೇಕೆಲ್ಲಾನು ಮತ್ತೆ ಈಗ. ಇಲ್ಲಿ ನನ್ನ ಮಗಳು ಆಟ ಸಾಮಾನೆಲ್ಲ ಸುರ್ಕೊಂಡು ನಾನು ಅಡುಗೆ ಮಾಡ್ತೀನಿ ಅಮ್ಮ, ಅನ್ನ ಸಾಂಬಾರು ಮಾಡ್ತೀನಿ ಅಂತ ಆಟ ಆಡ್ತಾ ಇದ್ದಾಳೆ. ಇಲ್ಲಿ ಎಲ್ಲನೂ ಸುರ್ಕೊಂಡು ಇಲ್ಲಿ ಆಟ ಆಡ್ತಾ ಇದ್ದಾಳೆ. ಏನು ಹೇಳಿದ್ರು ಕೇಳ್ತಾನೆ ಇಲ್ಲ. ಆಟ ಆಡಬೇಕು ಅಮ್ಮ, ನಾನಿಲ್ಲ ಆಟ ಆಡ್ತೀನಿ ಅಂತ ಎಲ್ಲ ಗೊಂಬೆ ಎಲ್ಲ ತಗೊಂಡು ಇಲ್ಲ ಆಟ ಆಡ್ತಾ ಇದ್ದಾಳೆ.
ಏನು ಮಾಡ್ತೀಯಾ? ಸಾಂಬಾರ್ ಸಾಂಬಾರ್ ಏನೇ ಮಾಡ್ತೀಯಾ? ಏನೇನೋ ಮಾಡ್ತೀನಿ ಅಂದ್ರೆ?
ಫೈವ್ ಬರಬೇಕು, ಟು ಕ್ಯಾರಿ ಕೊಡಬೇಕು. 3 5 3 ಜಾ 15, 16, 17. ಸರಿ, ಇದೆಲ್ಲ ಕರ್ಕೊಂಡು ಹಿಂಗೆ ಮಾಡಿದ್ಯಾ? ಇದು ಸರಿ ಕೊಡ್ರು. ಇದು ಹಾಕೊಟ್ರ ಬರ್ದಿದ್ದ ಆನ್ಸರ್ ನೀನು. ಇದು ಬರ್ದವನಿ, ಇದು ಬರ್ದವನಿ, ಇದು ಬರ್ದವನಿ, ಇದು ಬರ್ದವನಿ, ಇದು ಬರ್ದವನಿ.
ಎಲ್ಲೋಗಿದೆ? ಎಲ್ಲೋಗಿದೆ? ಹಾಗೆ ಇಲ್ಲಿ ಸಂಜೆ ಎಲ್ಲ ಕೆಲಸ ಮುಗಿಸಿ, ಹೋಟ್ಲು ಕೆಲಸ ಎಲ್ಲ ಮುಗಿಸಿ ಮನೆಗೆ ಬಂದು ಅಡುಗೆ ಮಾಡಿಟ್ಟು ಅನ್ನ ಸಾಂಬಾರು ಮಾಡಿದೆ. ಏನು ಸ್ಪೆಷಲ್ ಏನು ಮಾಡಿಲ್ಲ, ಅನ್ನ ಸಾಂಬಾರು ಮಾಡಿದೆ. ಇಲ್ಲಿ ಗಣಪತಿ ಬಿಡ್ತಾಯಿದ್ರು, ಅಲ್ಲೆಲ್ಲ ಡ್ಯಾನ್ಸ್ ಮಾಡ್ತಿದ್ರಲ್ಲ, ಅದಕ್ಕೆ ಅಮ್ಮ ನೋಡ್ಕೊಂಬರೋಣ ಬಾ ಅಂತ ಅಮ್ಮು ಕರ್ಕೊಂಡು ಹೋಗ್ತಾ ಇದ್ದಾಳೆ. ಪೂರ್ವಿ ಮತ್ತು ಅವನ ಫ್ರೆಂಡ್ಸ್ ಇಬ್ಬರು ಬರ್ಕತಾ ಕೂತಿದ್ರು ಈಚೆನೆ. ನಾವು ಎಲ್ಲ ಕೆಲಸ ಎಲ್ಲ ಮುಗಿಸಿ ಊಟನೂ ಕೂಡ ಮುಗೀತು ಎಲ್ರದ್ದು. ಇಲ್ಲಿ ಗಣಪತಿ ಬಿಡೋಕ್ಕೆ ಅಂತ ಡ್ಯಾನ್ಸ್ ಮಾಡ್ತಾಯಿದ್ರು. ಇಲ್ಲಿ ಗಣಪತಿ ಬಿಡ್ತಾ ಇದ್ದಾರೆ ಈಗ ಎಲ್ಲ ಕುಣಿದು ಹುಡುಗರೆಲ್ಲ ಸೇರಿಕೊಂಡು ಗಣಪತಿ ಬಿಡ್ತಾಯಿದ್ರು. ಅಲ್ಲಿ ಡ್ಯಾನ್ಸ್ ಎಲ್ಲ ಮಾಡ್ತಾಯಿದ್ರು. ಅಲ್ಲಿಗೆ ಹೋಗೋಣ ಕಣಮ್ಮ ಅಂದ್ಲಲ್ಲ ಅಮ್ಮು, ಅದಕ್ಕೆ ಹೋಗಿದ್ದು ಬರೋಣ ಬಾ ಅಂತ ಅಂದ್ಬಿಟ್ಟು ಎಲ್ಲನೂ ಡ್ಯಾನ್ಸ್ ಮಾಡ್ತಾ ಇದ್ದಾರೆ ಇಲ್ಲಿ ಹುಡುಗರೆಲ್ಲ. ಸಿಕ್ಕಾಪಟ್ಟೆ ಜನ ನಿಂತಿದ್ರು, ಎಲ್ಲ ನೋಡ್ತಾಯಿದ್ರು ಹುಡುಗರು ಡ್ಯಾನ್ಸ್ ಮಾಡೋದ. ಎಲ್ಲ ಸುತ್ತ ಮುತ್ಕೊಂಡ್ಬಿಟ್ಟಿದ್ರು, ಎಲ್ಲ ಹುಡುಗರು ಡ್ಯಾನ್ಸ್ ಮಾಡ್ತಾಯಿದ್ರು. ಸೂಪರಾಗಿತ್ತು, ಚೆನ್ನಾಗಿ ಇದು ಮಾಡಿದ್ರು. ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತೀನಿ. ಇನ್ನೊಂದು ವೀಡಿಯೋದಲ್ಲಿ ಮತ್ತೆ ಭೇಟಿ ಆಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಕ್ಲಿಕ್ ಮಾಡಿ.